ಓಂ ಶ್ರೀ ಗುರುದೇವಾಯ ನಮಃ. SJ Gurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಅಂದ್ರ ಭಾರಿ ಒಳ್ಳೆ ಹುಡುಗರಿ, ಚರಿತ್ರವಾನ ಚಾರಿತ್ರ್ಯವಾನ ಅಂತ ಕರಿತಾ ಇದೆ. ಹೀಗೆ ನಿಜವಾಗ್ಲೂ ನಮ್ಮದು ನಿಜವಾದ ಚಾರಿತ್ರ್ಯ ಯಾವುದು ಅಂತ ಕೇಳಿದ್ರೆ, ಆಚರಣೆ ಯಾವುದು ಅಂತ ಕೇಳಿದ್ರೆ, ನಮ್ಮೆಲ್ಲರಿಗೆ ದುಃಖಕ್ಕ ಕಾರಣೀಭೂತವಾದಂತ ಸಕಲ ಭೋಗ್ಯ ವಸ್ತುಗಳ ಮೇಲಿನ ಪ್ರೀತಿಯನ್ನು ತೆಗೆದು ಸರ್ವಸ್ವವನ್ನು ಉಂಟು ಮಾಡುವಂತ ಪರಮಾತ್ಮನ ಮೇಲೆ ಪ್ರೀತಿಯನ್ನು ಇಟ್ಟದ್ದಾಯ್ತು ಅಂದ್ರೆ ಅದಕ್ಕೆ ವರಭಕ್ತಿ ಅಂತ ಕರಿತಾ ಇದ್ದಾರೆ. ಭಕ್ತಿ ಪದಕ್ಕೆ ಅರ್ಥ ಏನು ಅಂದ್ರೆ ಪ್ರೇಮ. ನಮ್ಮ ಜೀವನದಲ್ಲಿ ನಮಗೆ ಸುಖವನ್ನು ಉಂಟು ಮಾಡೋದು ಯಾವ್ದಾದ್ರು ಒಂದಿತ್ತು ಅಂದ್ರೆ ಅದು ಪ್ರೇಮವೇ ಅಲ್ಲ ಹೊರತಾಗಿ ಪ್ರೇಮದ ವ್ಯತಿರಿಕ್ತವಾಗಿ ಯಾವುದು ನಮಗೆ ಸುಖ ಕೊಡುದಿಲ್ಲ. ಏನ್ ಮಾಡಿದ್ರು ತಗೊಂಡು ಏನೆಲ್ಲ ಕೊಟ್ಟರ ಕಡೆ ಪ್ರೀತಿನೇ ಇಲ್ಲಾಂದ್ರೆ ತಗೊಂಡು ಏನ್ ಮಾಡೋದು ಅಂತಿರ್ತೇವೆ. ಅಂದ್ರೆ ಪ್ರೀತಿ ಅನ್ನುವಂಥದ್ದು ಮಹಾ ದೊಡ್ಡ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಇದೇ ಶ್ರೀಮನ್ ನಿಜಗುಣ ಶಿವಳು ಇದೇ ನೀತಿ ಕ್ರಿಯಾಚಾರ ಸ್ಥಳದ ಮುಂದೆ 21ನೇ ಪದ್ಯದಲ್ಲಿ ಒಂದು ಮಾತನ್ನು ಹೇಳಿದಾರೆ. ಕರುಣಿಸೆನಗಿದನೆ ಬೇಡುವೆನ ಭವ ಬೇರೊಂದೊರವನೊಲ್ಲೆನು ಮುಕ್ತಿ ದೊರೆವ ಸಾಧನವ. ಹೇ ಪರಮಾತ್ಮ, ನನಗೇನಾದ್ರೂ ಕೊಡೋದಿತ್ತಂದ್ರ ಏನು ಕೊಡು ಅಂತ ಕೇಳಿದ್ರೆ, ಈ ಅನ್ನ ಅಷ್ಟೈಶ್ವರ್ಯ ರೂಪವಾದ ಭೋಗ್ಯ ವಸ್ತುಗಳದಾವಲ್ಲ, ಇವ್ಯಾವೂ ನನಗೆ ಬೇಡ. ತುರಗ, ವಾರಣ, ಗಂಧ, ಮಾಲ್ಯ, ವಸ್ತ್ರ, ಭೂಷಣ, ತರುಣಿ, ತನಯ ಅನ್ನುವಂತ ಏನು ಸಂಪತ್ತದಲ್ಲ, ಇವು ಯಾವ ಸಂಪತ್ತು ನನಗೆ ಬೇಕಾಗಿಲ್ಲ. ಯಾಕೆ ಬೇಕಾಗಿಲ್ಲ ಅಂತ ಕೇಳಿದ್ರೆ, ಅನಂತ ಜನ್ಮ ಜನ್ಮಾದಿಗಳಲ್ಲಿ ಸಂಪತ್ತಿನ ಸಂಬಂಧವನ್ನು ಮಾಡಿನೇ ನಾನು ಏನಾಗಿದ್ದೇನೆ ಅಂತ ಕೇಳಿದ್ರೆ, ಪುನಃ ಪುನಃ ಹುಟ್ಟುವುದು ಸಾವುದು ಭವದುಃಖ ನನಗೆ ತಪ್ಪಿಲ್ಲ. ಈ ಭವದುಃಖವನ್ನ ತಪ್ಪಿಸಿಕೊಳ್ಳಲಿಕ್ಕೆ ಕಾರಣ ಏನು ಅನ್ನೋದು ನನಗೆ ಈಗ ಗೊತ್ತಾಗ್ಯದ. ಅದಕ್ಕಾಗಿ ಅವನ್ನೇ ನನಗೆ ಕರುಣಿಸು ಅಂತ ಬೇಡ್ಕೊಂಡಿದ್ದಾನೆ. ಕರುಣಿಸು ಎನಗೆ ಇದನ್ನೇ ಬೇಡುವೆನು. ಹೇ ಪರಮಾತ್ಮ, ನನಗೇನು ಕೊಡು ಅಂದ್ರ ಮುಕ್ತಿ ದೊರೆವ ಸಾಧನವ. ಮುಕ್ತಿ ಅಂದ್ರೇನೆ ದುಃಖದಿಂದ ಬಿಡುಗಡೆ ಹೊಂದುವುದು, ಆನಂದವನ್ನು ಅನುಭವಿಸುವುದು. ಮುಕ್ತಿ ಪದಕ್ಕೆ ಅರ್ಥ ಏನು ಅಂದ್ರೆ ದುಃಖಗಳಿಂದ, ಜನನ ಮರಣಾದಿ ದುಃಖದಿಂದ ಬಿಡುಗಡೆಯನ್ನು ಹೊಂದುವುದು. ಏನ್ ಇಂಥ ಮುಕ್ತಿ ಸುಖ ದೊರೆಯಕ ಕಾರಣ ಏನು ಅಂದ್ರ ಮೂರು ಸಾಧನಗಳದಾವು. ಅವು ಯಾವುವು ಅಂದ್ರೆ ಭಕ್ತಿ, ಜ್ಞಾನ, ವೈರಾಗ್ಯ, ಅಥವಾ ಭಕ್ತಿ, ವೈರಾಗ್ಯ, ಜ್ಞಾನ. ಈ ಮೂರು ಸಾಧನಗಳನ್ನು ಕೊಟ್ಟು ನನಗೇನು ಮಾಡು ಅಂದ್ರ ರಕ್ಷಣಾ ಮಾಡು. ಇವು ಮೂರರ ವ್ಯತಿರಿಕ್ತವಾಗಿ ನನಗೇನೂ ಬೇಕಾಗಿಲ್ಲ ಅಂತ. ಅಂದ್ರೆ ನಾವು ನೀವೆಲ್ಲರೂ ಸುಖದಿಂದ ಇರಬೇಕು ಅಂತಂದ್ರೆ ಏನು ಮಾಡ್ಬೇಕಪ್ಪ? ಮೊಟ್ಟ ಮೊದಲನೇ ಸಾಧನೆ ಯಾವುದು ಅಂತ ಕೇಳಿದ್ರೆ ಭಕ್ತಿ.
ಭಕ್ತಿ ಹೇಗಿರ್ಬೇಕು ಅಂತ ಕೇಳಿದ್ರೆ, ಭಕ್ತಿಯಲ್ಲಿ ಎರಡು ಭಾಗ, ಒಂದು ಸಕಾಮ ಭಕ್ತಿ, ಒಂದು ನಿಷ್ಕಾಮ ಭಕ್ತಿ. ಇಲ್ಲ ಅಂದ್ರೆ ಭಕ್ತಿಗಳಲ್ಲಿ ನವ ಪ್ರಕಾರಗಳದಾವು. ಅರ್ಚನಾ ಭಕ್ತಿಯನ್ನೇ ಮೊದಲು ಮಾಡಿಕೊಂಡು ಆತ್ಮನಿವೇದನ ಭಕ್ತಿಯ ಪರ್ಯಂತರವಾಗಿ 9 ಭಕ್ತಿಗಳದಾವು. ಇಲ್ಲ ಅಂದ್ರೆ ಭಕ್ತಿಗಳಲ್ಲಿ ಎರಡು ಪ್ರಕಾರ. ಇನ್ನೊಂದು ರೀತಿ ಯಾವುದು ಅಂದ್ರೆ, ಒಂದು ವ್ಯಭಿಚಾರ ಭಕ್ತಿ, ಒಂದು ಅವ್ಯಭಿಚಾರ ಭಕ್ತಿ ಅಂತದಾವು. ವರಭಕ್ತಿ ಯಾವ್ದಪ್ಪ ಅಂದ್ರ ಅವ್ಯಭಿಚಾರ ಭಕ್ತಿಯನ್ನು ಮಾಡ್ತೇವೆ, ಅದಕ್ಕೆ ವರಭಕ್ತಿ ಅಂತಾರ. ವ್ಯಭಿಚಾರ ಭಕ್ತಿಯನ್ನು ಮಾಡ್ತೇವಲ್ಲ, ಅದು ಸಾದಾ ಭಕ್ತಿ ಅಂತ ಕರಿತಾ ಇದ್ದಾರೆ. ಶ್ರೇಷ್ಠ ಭಕ್ತಿ ಅಲ್ಲ. ವ್ಯಭಿಚಾರ ಭಕ್ತಿ ಪದಕಾರ್ಥ ಏನು ಅಂದ್ರೆ, ಲೋಕದ ವ್ಯವಹಾರದೊಳಗ ಆ ಮನುಷ್ಯ ಬಹಳ ವ್ಯಭಿಚಾರಿ ಅದಾನ್ರಿ ಅಂತಿರ್ತೇವೆ ನಾವು. ಇಲ್ಲ ಹೆಣ್ಮಗಳು ವ್ಯಭಿಚಾರಿ ಅದಾಳು ಅಂತಿರ್ತೇವೆ ನಾವು. ಯಾರಿಗೆ ವ್ಯಭಿಚಾರಿ ಅಥವಾ ವ್ಯಭಿಚಾರ ಉಳ್ಳವಂತೇವೆ ಅಂತ ಕೇಳಿದ್ರೆ, ಇರುವ ಪ್ರೀತಿ ಒಂದು ಕಡೆ, ತೋರಿಸುವ ಪ್ರೀತಿ ಮತ್ತೊಂದು ಕಡೆ ಇತ್ತು ಅಂದ್ರೆ ಅವ್ರು ಏನಂತೇವೆ ನಾವು ಅಂದ್ರೆ ವ್ಯಭಿಚಾರ ಪುರುಷ ಅಥವಾ ವ್ಯಭಿಚಾರಿ ಹೆಣ್ಣುಮಗಳು ಅಂತೇವೆ. ಕಲ್ಪನಾಗ ಬರ್ತದಲ್ರಿ. ಭಕ್ತಿ ಅಂದ್ರೆ ಪ್ರೇಮ ಇರುವುದು ಒಂದು ಕಡೆ, ಪ್ರೇಮ ತೋರಿಸುವುದು ಮತ್ತೊಂದು ಕಡೆ. ಇದಕ್ಕೆ ವ್ಯಭಿಚಾರ ಭಕ್ತಿ ಅಂತ ಕರಿತಾ ಇದ್ದಾರೆ. ಆದರೆ ಯಾವುದರಲ್ಲಿ ಯಾರಲ್ಲಿ ನಾವು ಪ್ರೀತಿಯನ್ನು ಇಟ್ಟಿರ್ತೇವೋ ಆ ಪ್ರೀತಿ ಅಲ್ಲೇ ಇರಬೇಕ ಹೊರತಾಗಿ ಮತ್ತೊಂದರ ಮೇಲೆ ಇರಬಾರ್ದು. ಅದಕ್ಕೆ ವ್ಯಭಿಚಾರ ಭಕ್ತಿ ಅಂತ ಕರೀತಾರೆ. ಹ್ಯಾಗಪ್ಪ ಲೋಕದಲ್ಲಿ ಅನುಭವ ಅಂತ ಕೇಳಿದ್ರೆ, ಮನೆಯೊಳಗ ಮಡದಿಯಾದವಳು ಗಂಡನನ್ನ ಅತಿ ಪ್ರೀತಿ ಮಾಡ್ತಿರ್ತಾಳ. ಏನ್ ಇಂಥ ಹೆಂಡತಿ ಹುಡುಕಿದ್ರು ಸಿಗಾಕಿಲ್ಲ ಅಂತ ಅವ ಹಿರಿಯರಿ ಹಿಗ್ಗಿರ್ಬೇಕು ಹಂಗ ಪ್ರೀತಿ ಮಾಡ್ತಿರ್ತಾಳ, ತೋರಿಸ್ತಿರ್ತಾಳ ಖರೆ. ಆದ್ರ ಪ್ರೀತಿ ನಿಜವಾಗ್ಲೂ ಎಲ್ಲಿದ ಅಂತ ಕೇಳಿದ್ರೆ, ಅನ್ಯ ಪುರುಷನ ಜೊತೆಗೆ ಏನು ಸಂಘ ಇಟ್ಟಿದಾಳಲ್ಲ, ವಿಟಪುರುಷ ಅಂತ ಕರೀತಾರ. ಇರುವ ನಿಜವಾದ ಪ್ರೀತಿ ಅಲ್ಲದ, ಆದ್ರ ಪ್ರೀತಿ ತೋರಿಸ್ತಾಳೆ ಎಲ್ಲಿಪ್ಪ ಅಂತ ಕೇಳಿದ್ರೆ ಗಂಡನ ಮೇಲೆ. ಹೀಗೆ ಇತ್ತು ಅಂದ್ರೆ ಆಕೆನ ತಿಳ್ಕೊಂಡಿರ್ತಾಳ, ನಾ ಮಾಡುವ ಪ್ರೀತಿ ನನ್ನ ಗಂಡನಲ್ಲಿ ಇಲ್ಲ ಅಲ್ಲೈತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ ಅನ್ನುವಂಥದ್ದನ್ನ ಎಲ್ಲರೂ ಗುರುತಿಸಿರ್ತಾ ಇದಾರೆ. ಸುಮ್ ಸುಮ್ನೆ ಮ್ಯಾಲ್ ಮ್ಯಾಲ್ ನಾಟಕ ಮಾಡ್ತಾಳ ಹಂಗ, ಗಂಡನ ಮ್ಯಾಲ ಎಷ್ಟು ಪ್ರೀತಿ ಇದ್ದಾರೆ ಹಂಗ ತೋರಿಸ್ತಾಳ, ಆಕೆ ಪ್ರೀತಿ ಎಲ್ಲೈತಿ ನಿಮ್ಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡು ಮಾತಾಡ್ತಿರ್ತಾ ಇದಾರೆ. ಈ ಪ್ರೇಮಕ್ಕೆ ಏನಂತೀರಿ ನೀವು ಅಂದ್ರೆ ಪ್ರೇಮ ಉಳ್ಳವರು ವ್ಯಭಿಚಾರಿ ಅಂತ ಕರಿತಾ ಇದ್ದಾರೆ. ಹಾಗೆ ನಾವು ನೀವೆಲ್ಲರೂ ಕೂಡ ಸರ್ವೇ ಸಾಮಾನ್ಯವಾಗಿ 100ಕ್ಕೆ 99.5 ಮಂದಿ ಏನ್ ಮಾಡ್ತೇವೆ ಅಂದ್ರೆ ವ್ಯಭಿಚಾರಿ ಪ್ರೀತಿ ಉಳ್ಳವರು ಅದವೆಲ್ಲ ವಿನಃ ನಿಜವಾದ ಅವ್ಯಭಿಚಾರಿ ವರಭಕ್ತಿ ಪ್ರೀತಿ ಉಳ್ಳವರು ನಾವು ನೀವೆಲ್ಲರೂ ಇಲ್ಲ. ಹ್ಯಾಗ ಅಂತ ಕೇಳಿದ್ರೆ, ನಮಗೆಲ್ಲ ಸರ್ವಸ್ವವನ್ನು ಕರುಣಿಸುವವನು ಯಾವನು ಅಂತ ಕೇಳಿದ್ರೆ ಜಗದೊಡೆಯನಾದ ಪರಮಾತ್ಮ. ಬೇಡಿದವರಿಗೆ ಬೇಡಿದ ಫಲಗಳನ್ನು ಕೊಟ್ಟು ರಕ್ಷಣೆ ಮಾಡೋರು ಯಾರು? ಪರಮಾತ್ಮ ಅಲ್ಲ ಹೊರತಾಗಿ ಪರಮಾತ್ಮನ ವ್ಯತಿರಿಕ್ತವಾಗಿ ಯಾರೂ ಇಲ್ಲ.
ಹಾಗೆ ಪರಮಾತ್ಮನ ಸ್ವರೂಪವಾದ ಗುರು, ಆ ಪರಮಾತ್ಮನ ಮೂರ್ತಿ ಸ್ಥಾಪನೆಗೊಳ್ಳುವಂತ ಮಂದಿರಕ್ಕೆ ನಾವು ಹೋದ್ವಿ ಅಂದ್ರೆ ಏನು ಮಾಡ್ತೇವೆ ಅಂತ ಕೇಳಿದ್ದಾರೆ. ಹಾಗೆಲ್ಲ ಹೇಳಿದ್ರಲ್ಲ ಇವರು ಕೊಪ್ಪಳದವರು, ಎರಡು ಕಾಯಿ ಹೋದ ಒಡದ ಕಾರ್ ನಾವೇನ್ ಮಾಡ್ತೇವೆ ಅಂದ್ರೆ ಕೋರಿಗಟ್ಲೆ ಹೊಲ ನನಗ ಕರುಣಾ ಮಾಡು ಅಂತ ಬೇಡ್ಕೊಂತೇವೆ ಅಂತ ತಿಳ್ಕೊಂಡು ನಾವ್ ಏನ್ ಮಾಡ್ತೇವೆ ಅಂದ್ರೆ ಹೋಗಿರ್ತೇವೆ ಪರಮಾತ್ಮನ ಗುಡಿಗೆ, ಅಂದ್ರೆ ದೇವರ ಗುಡಿಗೆ ಅಥವಾ ಮಹಾತ್ಮರ ಹತ್ರ, ಯಪ್ಪ ನಿನ್ನ ಮಠಕ ನಾ ಇಂಥದೊಂದು ಮಾಡಿಸಿ ಕೊಡ್ತಾನೆ, ವರ್ಷ ತುಂಬುದ್ರೊಳಗಾಗಿ ನನ್ನ ಮಗ್ ಹಿಂಗಾಗ್ಬೇಕು. ಹೆಂಗಾಗ್ಬೇಕ್ರಿ? ನೀವಂತಿರ್ತೀರಿ ನನ್ನ ಮಗ್ಗ ಹಿಂಗ ಆಗ್ಬೇಕು ಅಂದ್ರೆ ವರ್ಷ ತುಂಬದ್ರೊಳಗಾಗಿ ನಾ ಮಾಡಿಸಿಕೊಡ್ತೇನೆ. ಹೆಂಗಾಗ್ಬೇಕು ಅಂದ್ರೆ ಒಳ್ಳೆ ಕನ್ಯೆ ಸಿಗ್ಬೇಕು ಒಂದು, ಇಲ್ಲ ನೌಕರಿ ಹತ್ತಬೇಕು ಒಂದು, ಇಲ್ಲ ಗಂಡ ಮಕ್ಕಳಾಗಬೇಕು ಒಂದು, ಇಲ್ಲ ಏನೇನೋ ಆಸೆ ಇಟ್ಟು ಬೇಡ್ಕೊಂತ ಇದ್ದಾರೆ. ಆವಾಗ ಆ ಪ್ರೀತಿ ಏನದಲ್ಲ, ಪರಮಾತ್ಮನ ಮೇಲೆ ಪ್ರೇಮ ಇಟ್ಟ ಬೇಡ್ಕೊಂತೇವೆ, ಪ್ರೇಮ ಇರ್ಲಾರ್ದ ಬೇಡ್ಕೊಂತೇವೆ ಅಂದ್ರೆ ಪ್ರೇಮ ಇಟ್ಟ ಬೇಡ್ಕೊಂತೇವೆ ಕರೆ. ಆದ್ರೆ ನಿಜವಾದ ಪ್ರೇಮ ಎಲ್ಲದ ಅಂತ ಕೇಳಿದ್ರೆ, ಮುಖ್ಯ ಪ್ರೇಮ ಎಲ್ಲದ ಅಂದ್ರೆ ಮಗ, ಹೊಲ, ನೌಕರಿ ಮೊದಲಾದವುಗಳಲ್ಲಿ ಪ್ರೀತಿ ಅದ. ಆದ್ರೆ ತೋರ್ಸೋದು ಎಲ್ಲಿಪ್ಪ ಅಂದ್ರೆ ಪರಮಾತ್ಮನಲ್ಲಿ ಪ್ರೀತಿ ತೋರಿಸ್ತಿದ್ವಿ ಅಂದ್ರೆ ಇದಕ್ಕೆ ವ್ಯಭಿಚಾರ ಪ್ರೀತಿ ಅಂತ ಕರೀತಾ ಇದ್ದಾರೆ. ಆದ್ರೆ ನಮ್ಮ ಪ್ರೀತಿ ಎದಕ್ಕಾಗಿ ನಾವು ಪರಮಾತ್ಮನಲ್ಲಿ ಇಡಬೇಕಾಗ್ಯದ ಅಂತ ಕೇಳಿದ್ರೆ ನಮ್ಮ ಉದ್ಧಾರಗೋಸ್ಕರವಾಗಿ ನಾವು ಪ್ರೀತಿ ಮಾಡ್ಬೇಕಲ್ಲ ವಿನ ಮತ್ತೊಬ್ಬರ ಸಲುವಾಗಿ ಅಲ್ಲ. ಯಾಕಂತ ನಮ್ಮ ಉದ್ಧಾರಕ್ಕಾಗಿ ನಾವು ಬಂದವರು. ಕರುಣಿಸನ ಇದನ್ನ ಬೇಡುವೆನು ಅಭವ, ಹೇ ಪರಮಾತ್ಮ ನನಗೆ ಇದನ್ನ ಕರುಣ ಮಾಡು. ಕರುಣಿಸನ ಇದನ್ನ ಅನ್ನೋದು ಬಿಟ್ಟು ನನ್ನ ಮಡದಿ ಮಕ್ಕಳಿಗೆ ಕರುಣಿಸಿದನೆ ಅಂತ ಬೇಡ್ಕೊಂಡಿಲ್ಲ. ನನಗೇನು ಕರುಣ ಮಾಡು ಅಂದ್ರೆ ಈ ಮೂರನ್ನ ಕರುಣ ಮಾಡು ಅಂತ ಬೇಡ್ಕೋಬೇಕಾಗಿತ್ತು. ಅಂದ್ರೆ ತನ್ನ ಉದ್ಧಾರಗೋಸ್ಕರವಾಗಿ ಏನು ಮತ್ತೊಬ್ಬರ ಉದ್ಧಾರಗೋಸ್ಕರವಾಗಿ ಅಂತ ಕೇಳಿದ್ರೆ ತನ್ನ ಕಲ್ಯಾಣಕ್ಕಾಗಿ. ನಾವೆಲ್ಲರೂ ಎದಕ್ಕಾಗಿ ಬಂದಿದ್ದೇವೆ ಅಂದ್ರೆ ಹುಟ್ಟಿ ನಮ್ಮ ಕಲ್ಯಾಣಕ್ಕಾಗಿನೇ ನಾವು ಬಂದಿದ್ದೇವೆ. ನಮ್ಮ ಕಲ್ಯಾಣದ ವ್ಯತಿರಿಕ್ತವಾಗಿ ಇನ್ನೊಬ್ಬರ ಕಲ್ಯಾಣಕ್ಕೆ ಮಾಡಕ ಬಂದವರು ನಾವಲ್ಲ. ನಮ್ಮ ಕಲ್ಯಾಣ ನಾವು ಮಾಡ್ಕೊಂಡ್ವಿ ಅಂದ್ರೆ ಸಾಕು, ಅದ್ರ ಹಿಂದೆ ಎಷ್ಟೋ ಉಪಕಾರ ಆಗ್ತದ ಜಗತ್ತಿನೊಳಗ. ಏನ್ ನಾವೆಲ್ಲರೂ ಎದಕ್ಕಾಗಿ ಬಂದೇವಿ? ಕಾಯಜ ವಿರೋಧಿ ಗುರುಶಂಭುಲಿಂಗವನ್ನು ಒಲಿಸಿ ಮಾಯೆಯನ್ನು ಮೀರಿ ಭವವನ್ನು ಗೆಲುವೆನೆಂಬ ಸಮುದಾಯದ ಅಧಿಕಾರವು ಎನ್ನದು. ನಾವ್ ಎದಕ್ಕೆ ಬಂದಿದ್ದೇವೆ ಅಂತ ಕೇಳಿದ್ರೆ ಅತ್ಯಂತ ದುಃಖದ ನಿವೃತ್ತಿಯನ್ನ ಮಾಡಿಕೊಂಡು ಪರಮಾತ್ಮನ ಕರುಣೆಯಿಂದ ಪರಮಾನಂದವನ್ನು ಹೊಂದಿ ಮುಕ್ತರಾಗಲಿಕ್ಕೆ ಬಂದಿರತಕ್ಕಂಥವ್ರು ನಾವು. ಹಂಗಾರೆ ಯಾರಲ್ಲಿ ಪ್ರೀತಿ ಇಡಬೇಕು ಅಂದ್ರೆ ಅದನ್ನು ಕರುಣಿಸುವ ಸಾಮರ್ಥ್ಯ ಯಾರಲ್ಲಿ ಇದೆಯೋ ಅವರಲ್ಲಿನೇ ಪ್ರೀತಿಯನ್ನು ನಾವು ಇಡಬೇಕು. ಇವೆಲ್ಲ ಲೋಕದ ವಸ್ತುಗಳೇನದಾವು, ನೀ ಬೇಡ್ಕೋ ಅಥವಾ ಬೇಡ್ಕೊಳ್ಳಾರ್ದ ಇರು, ಬಯಸು ಅಥವಾ ಬಯಸಲಾರ್ದ ಇರು, ನಿನ್ನ ಪ್ರಾರಬ್ಧ ಕರ್ಮಾನುಸಾರವಾಗಿ ವಾಲ್ಯಂದ್ರೂ ಬರುವ ಇವು, ಬೇಕಂದ್ರೂ ಬರುವ ಇವು. ಬಾರದು ಬಪ್ಪುದು, ಬಪ್ಪುದು ತಪ್ಪುದು ಅಂತ ಹೇಳಿಕೊಂಡ ಹಾಗೆ ಪ್ರಾರಬ್ಧ ಜನಿತವಾದ ಈ ಭೋಗಗಳಲ್ಲಿ ನಾವು ಏನಾದ್ರೂ ಆಸೆ ಇಟ್ಟು ಇವುಗಳಲ್ಲಿ ಪ್ರೀತಿ ಇಟ್ಟು ಪ್ರೀತಿಯನ್ನು ಪರಮಾತ್ಮನಲ್ಲಿ ತೋರಿಸ್ತಿದ್ವಿ ಅಂದ್ರೆ ಈ ಪ್ರೀತಿಗೆ ಪರಮಾತ್ಮ ನಮಗ ಒಲಿಯುವುದಿಲ್ಲ.
ಈ ಪ್ರೀತಿಯಿಂದ ಯುಕ್ತವಾದ ಭಾವಕ್ಕ ಪರಮಾತ್ಮ ಒಲಿಯುವುದಿಲ್ಲ. ಯಾವ ಭಾವಕ್ಕ ಒಲಿತಾ ಇದ್ದಾನ ಅಂತ ಕೇಳಿದ್ರೆ, ಯಾವ ವಸ್ತುಗಳಲ್ಲಿ ಪ್ರೀತಿ ನೀಡಲಾರದೆ ಈ ಎಲ್ಲ ವಸ್ತುಗಳಿಗೆ ಆಧಾರ ಅಧಿಷ್ಠಾನವಾದ ಪರಮಾತ್ಮನಲ್ಲಿ ನಾವು ನಿಜವಾದ ಆಶಾರಹಿತರಾಗಿ ಪ್ರೀತಿಯನ್ನು ಇಟ್ಟಿವಿ ಅಂದ್ರೆ ಅದಕ್ಕೆ ಏನಂತ ಕರೀತಾರೋ ಅಂದ್ರ ವರಭಕ್ತಿ ಅಂತಾರ. ಅಂತ ವರಭಕ್ತಿ ಆಚರಣೆ ನಮ್ಮಲ್ಲಿ ಇತ್ತು ಅಂದ್ರೆ ಪರಮಾತ್ಮ ನಮ್ಗೆ ಏನ್ ಮಾಡ್ತಾನಂದ್ರ ಕರುಣ ಮಾಡ್ತಾ ಇದಾನ. ಅಂದ್ರ ಅಂತಃಕರಣ ಶುದ್ಧಿಯ ದ್ವಾರ ಜ್ಞಾನಕ್ಕೆ ನಾವು ಅಧಿಕಾರಿಗಳಾಗ್ತಾ ಇದ್ದೇವೆ. ಅದಕ್ಕಾಗಿ ಭಕ್ತಿಯ ಬಗ್ಗೆ ಹಲವಾರು ಕಥೆಗಳನ್ನು ಹೇಳ್ಕೊಂಡು ಬಂದಿದ್ದಾರೆ. ಅಂತ ಸಂತ ಸಕುಬಾಯಿದಾಗ್ಲಿ, ಹೇಮರೆಡ್ಡಿ ಮಲ್ಲಮ್ಮ ಆಗ್ಲಿ, ಅನೇಕ ಶಿವಶರಣ ಶಿವಶರಣೆಯರ ಕಥೆಗಳನ್ನು ಕೇಳ್ಕೊಂಡು ಬಂದಿದ್ದೇವಲ್ಲ. ಅಂತ ಭಕ್ತಿಯ ನಮ್ಮಲ್ಲಿ ಇತ್ತಂದ್ರೆ ಪರಮಾತ್ಮ ಏನಾಗಿ ಬರ್ತಾನಂತ ಕೇಳಿದ್ರೆ ಆಳಾಗಿ ನಮ್ಮ ಹತ್ರ ಬರ್ತಾ ಇದ್ದಾನೆ. ಮಲ್ಲಮ್ಮ ದನ ಕಾಯುವಾಗ ಮಲ್ಲಮ್ಮನ ಹತ್ರ ಯಾರು ಬರ್ತಿದ್ರು ಅಂತ ಕೇಳಿದ್ರೆ ಸಾಕ್ಷಾತ್ ಮಲ್ಲಿಕಾರ್ಜುನ ಅಲ್ಲಿಗೆ ಬರ್ತಿದ್ದ ವಿನ ಮಲ್ಲಮ್ಮ ಅಲ್ಲಿಗೆ ಹೋಗಿದ್ದಿಲ್ಲ. ದನ ಮೇಯಿಸ್ತಾ ಇದ್ದಳು, ಸಗಣಿ ಹಿಡಿತಾ ಇದ್ದಳು, ಕುಳ್ಳು ಬಡಿತಾ ಇದ್ದಳು. ಆದ್ರೆ ಪರಮಾತ್ಮ ಬಂದು ಆಕೆ ಹತ್ರ ಪ್ರಸಾದವನ್ನು ಬೇಡಿದಾಗ ಹಳಸಿದ ಅಂಬಲಿ ಇದ್ರು ಕೂಡ ಮಲ್ಲಮ್ಮ ಅರ್ಪಿಸಿದಾಗ ಅಮೃತವಾಗ್ತಾ ಇತ್ತು. ಎದರ ಬಲಪ ಅಂತ ಕೇಳಿದ್ರೆ ಮಲ್ಲಮ್ಮನಿಗೆ ಇನ್ನುಳಿದ ಯಾವ ಬಯಕೆ ಇರಲಿಲ್ಲ, ಯಾವ ಐಶ್ವರ್ಯದ ಮೋಹ ಇರಲಿಲ್ಲ. ಎಲ್ಲದರ ಮೇಲಿನ ಪ್ರೀತಿಯನ್ನು ತೊರೆದು ಎಲ್ಲಿ ಇಟ್ಟಿದ್ದು ಪ್ರೀತಿ ಅಂದ್ರೆ ಮಲ್ಲಿಕಾರ್ಜುನ ಮೇಲೆ ಇಟ್ಟಿದ್ದಕ್ಕಾಗಿ ಮಲ್ಲಮ್ಮನಿಗೆ ಸಾಕ್ಷಾತ್ ಪರಮಾತ್ಮನೇ ನರರೂಪವನ್ನು ಧಾರಣ ಮಾಡಿಕೊಂಡು ಬಂದು ಭೇಟಿಯಾಗಿ ಆಶೀರ್ವಾದ ಮಾಡಬೇಕಾಗಿತ್ತು. ಅಂದ್ರೆ ಇದಕ್ಕೆ ಏನು ಕಾರಣ ಅಂದ್ರೆ ವರಭಕ್ತಿ ಕಾರಣ ಅಲ್ಲವಿನ ನಿಜವಾದ ಪ್ರೇಮ ಪರಮಾತ್ಮನಲ್ಲಿತ್ತು. ಐಶ್ವರ್ಯ ಮನೆ ಮಂದಿ ಬಳಗದ ಮೇಲೆ ಇರಲಿಲ್ಲ. ಪರಮಾತ್ಮನಿಗೆ ಕೊನೆಗೆ ಬುದ್ಧಿ ಹೇಳಿದ್ದು, ಪರಮಾತ್ಮ ನಿನ್ನ ಮನೆಯವರು ನನಗಿಷ್ಟು ತ್ರಾಸು ಕೊಟ್ಟಾರ, ಏನು ಶಾಪ ಕೊಡಂತೆ ಕೊಡು ಹೇಳು, ಈ ಸದ್ಯ ಕೊಡ್ತೇನೆ ಅಂದಾಗ ಎಂತ ಹುಚ್ಚದೇವನೇ ಅಂದ ಪರಮಾತ್ಮನಿಗೆ. ಯಾರಿಗ್ರಿ? ಅತ್ತಿ ಮಾವಗೆ ನೆಗೆನ್ನರಿಗೆಲ್ಲ. ಪರಮಾತ್ಮನಿಗೆ ಎಂತ ಹುಚ್ಚದಿ ಪರಮಾತ್ಮ ನೀನು, ಅವರಂತ ಉಪಕಾರ ಜಗತ್ತಿನೊಳಗೆ ನನಗೆ ಯಾರೂ ಮಾಡಿಲ್ಲ, ಅಂತವ್ರಿಗೆ ಏನ್ ಮಾಡವ್ ನೀನು, ಬಹಳ ಉಪಕಾರ ಮಾಡ್ಯಾರ ನನಗ ಅಂದ್ಲಾಗಿ. ಏನ್ ಉಪಕಾರ ಮಾಡ್ಯಾರ ಅಂದಾಗ, ಮನ್ಯಾಗಿದ್ರೆ ನಿನ್ನ ಧ್ಯಾನ ಮಾಡಕ ನನಗ ಆಗೋದಿಲ್ಲ ಅಂತ ತಿಳಿದು ಆರಾಮ್ ಇದ್ದದ್ದು ಅಂತೂ ತಗೊಂಡು ಆರಾಮ್ ಏನಪ್ಪಾ ಅಂದ್ರೆ ಧ್ಯಾನ ಮಾಡ್ಲಿ ಅಂತ ನನಗೆ ಅರಣ್ಯ ಕಳ್ಸ್ಯಾರ. ಈ ಸವಲತ್ತು ಕೊಡೋರ್ ಜಗತ್ತಿನೊಳಗೆ ಯಾರದಾರೋ ಎಂತ ಉತ್ಸದೆ ಅಂತ ಬುದ್ಧಿ ಹೇಳ್ಬೇಕಾಗಿತ್ತು. ಅಂದ್ರೆ ಕಾರಣ ಏನಪ್ಪಾ ಅಂತ ಕೇಳಿದ್ರೆ, ಈ ಅನಿತ್ಯವಾದ ಐಶ್ವರ್ಯದಲ್ಲಿ ಪ್ರೀತಿ ನೀಡಲಾರದೆ ಇದೇ ಪ್ರೀತಿಯನ್ನ ಭಗವಂತನ ಮೇಲೆ ಇಟ್ಟಿದ್ದಕ್ಕಾಗಿ ಆ ಭಕ್ತಿಗೆ ಪರಮಾತ್ಮ ಒಲಿದು ಏನೆಲ್ಲ ಕರುಣಿಸಿದಾನ ಅಂತ ಕೇಳ್ಕೊಂಡ್ ಬಂದಿದ್ದೇವೆ. ಆ ದಿಶೆಯಲ್ಲಿ ನಾವು ನೀವೆಲ್ಲರೂ ಕೂಡ ಪರಮಾತ್ಮ ಕೊಟ್ಟ ಸಂಪತ್ತಿನಲ್ಲಿ ಪ್ರೀತಿ ಇರಬಾರ್ದಂತ ಅರ್ಥಲ್ಲ. ಏಟಪ್ಪ ಅಂತ ಕೇಳಿದ್ರೆ ತುದಿಮೆಟ್ಟಿಗೆ ಪ್ರೀತಿ ಇರಬೇಕು, ಸೂಜಿಗೆ ಮುದ್ದು ಕೊಟ್ಟಂಗ ಇಲ್ಲಿ ಪ್ರೀತಿ ಇರಬೇಕು. ಏನ್ರಿ ಸೂಜಿಗೆ ಮುದ್ದು ಕೊಡ್ತಾ ಇದಾರಲ್ರಿ, ಯಾರು ಈಗಿಲ್ಲ, ಮೊದಲಿತ್ತ ಕೌದಿ ಹೊಲಿಯುವಂತ ಮುದುಕರು ಕೌದಿ ಹೊಲದ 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 ಏನೆಲ್ಲ ಗಳಿಸಿದ್ರು ಅಂದ್ರೆ ಕೊನೆಗೊಂದ್ ದಿವ್ಸ ಮಾತಾಡ್ತಾ ಮಾತಾಡ್ತಾ ಮುದುಕಿ ಏನಂತ, ಈ ಸೂಜಿಯಿಂದ ದಯವ ಇಷ್ಟೆಲ್ಲ ನಾ ಕಂಡದ್ದು ಅಂತ ತಿಳಿದು ಆ ಸೂಜಿ ತಗೊಂಡು ಮುದ್ದು ಕೊಡ್ತಾ ಇದ್ದಾಳ. ಹೆಂಗ್ ಕೊಡ್ತಾ ಇದ್ದಾಳ್ರಿ? ತಗೊಂಡು ಹೆಂಗ ಈಗ ಹುಡುಗರು ನೆತ್ತಿ ಆಡ್ಸುವಾಗ ಮುದ್ದು ಕೊಡುವಾಗ ಬಾಯಿ ಬಾಯಿ ತಿಕ್ತಿರಲ್ಲ, ಹಂಗ ಏನಾರ ತಿಕ್ತಾಳನು? ಅವು ತುಟಿಗೆ ಮುಟ್ಟೇತ ಇಲ್ಲ ಅನ್ನೋ ಹಾಗೆ ಏನ್ ಮಾಡ್ತಾಳ ಅಂದ್ರೆ ಅದನ್ನ ಪ್ರೀತಿಸ್ತಾ ಇದ್ದಾಳ, ಪ್ರೀತಿಸ್ತಾಳಲ್ಲ. ಹಾಗೆ ಈ ಸಂಸಾರದ ವಸ್ತುಗಳನ್ನ ಪ್ರೀತಿಸಬಾರ್ದು ಅಂತ ಅರ್ಥಲ್ಲ. ಹೆಂಗ ಸೂಜಿಗೆ ಮುದ್ದು ಕೊಟ್ಟಂಗ ಪ್ರೀತಿಸಿ ನಿಜವಾದ ಮಗುವಿನ ಪ್ರೀತಿಸಿದ ಹಾಗೆ ಯಾರನ್ನ ಪ್ರೀತಿಸಬೇಕು ಅಂತ ಕೇಳಿದ್ರೆ, ಅಂದ್ರೆ ನಮ್ಮ ಪ್ರೇಮ ಎಲ್ಲಿಡಬೇಕು ಅಂತ ಕೇಳಿದ್ರೆ ಪರಮಾತ್ಮನಲ್ಲಿ ಇಟ್ಟದ್ದ ಕರೆ. ಆದ್ರೆ ಆ ಪರಮಾತ್ಮನ ಕರುಣೆ ನಮ್ಮ ಮೇಲೆ ಆಯ್ತು ಅಂದ್ರೆ ನಮ್ಮ ಹೃದಯದಲ್ಲಿರುವ ಪಾಪದ ನಿವೃತ್ತಿ ದ್ವಾರ ಪುಣ್ಯವರ್ಧನವಾಗಿ ನಾವು ಮೋಕ್ಷಕ್ಕೆ ಅಧಿಕಾರಿಗಳಾಗ್ತಾ ಇದ್ದೇವೆ. ಅಂತ ಭಕ್ತಿಯನ್ನ ಮಾಡಿ ನಾವು ಎಲ್ಲರೂ ಮುಕ್ತರಾಗುವಂತಹ ಸತ್ಶಕ್ತಿಯನ್ನ ಆ ಸದ್ಗುರುನಾಥ ನಮ್ಮ ನಿಮ್ಮೆಲ್ಲರಿಗೆ ಕೊಡ್ಲಿ ಅಂತ ಹೇಳಿ ಈ ಎರಡು ವಾಕ್ಯ ಗುರುಚರಣೆ ಕಲ್ಪಿಸಿ ವಿರಾಮ ಮಾಡುತ್ತೇನೆ.